ಮೋಹನಣ್ಣವರು, ರಘು ಅಂತ ತುಂಬ ಜನ, ಅಂದರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಎಲ್ಲ ರೀತಿಯಿಂದ ನಮ್ಮ ಮೈದಾನದ ಬಳಗ ಅಂತೂ ವಿಶೇಷವಾಗಿ ಹೋದ್ಸಲ ಬಯಲಾಟಕ್ಕೆ ಸುಮಾರು ಮೂರು ಲಕ್ಷದವರೆಗೆ ಧನ ಸಹಾಯ ಮಾಡಿದ್ದಾರೆ. ಭಾಳಷ್ಟು ಜನ ಅಂದ್ಕೊತಾರೆ ಪರಮೇಶ್ವರಪ್ಪ ಅವರು ಆಟ ಆಡಿಸಿದಾರಂತ. ನಾನು ಏನೂ ಆಡಿಸಿಲ್ಲ, ಇದರಲ್ಲಿ ನನ್ನ ಪಾತ್ರ ಎಂಥದ್ದು ಇಲ್ಲ. ಸಮಾಜ ಸಹಕಾರ ಮಾಡಿದೆ. ದುಡ್ಡು ಕೊಟ್ಟವರಷ್ಟೇ ದೊಡ್ಡವರಲ್ಲ, ಇಲ್ಲಿ ಬಂದು ಕುಂತು ನೋಡಂಥವರು ಕೂಡ ಅವರಿಗಿಂತ ದೊಡ್ಡವರು. ಯಾಕಂದರೆ ಎಲ್ಲರೂ ಸೇರಿದಾಗ ಮಾತ್ರ ನಾಟಕ ಯಶಸ್ವಿ ಆಗಲು ಸಾಧ್ಯ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ದಾನ ಮಾಡುವವನು ದೊಡ್ಡವನಲ್ಲ, ದಾನ ಸ್ವೀಕಾರ ಮಾಡುವವನು ದೊಡ್ಡವನು ಅಂತ. ನಾವು ಆಟ ಆಡುವವರು ದೊಡ್ಡವರಲ್ಲ, ನೀವು ಕುಂತು ನೋಡಿ ನಮ್ಮನ್ನು ಪ್ರೋತ್ಸಾಹ ಮಾಡ್ತಿರಲ್ಲ, ನೀವೆಲ್ಲರೂ ಕೂಡ ದೊಡ್ಡವರು. ನೀವಿಲ್ಲದೇ ಇದ್ದರೆ ಯಾರು ಏನೂ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಂಗಾಗಿ ನಾನು ಕಲಾ ಪ್ರೇಕ್ಷಕರಿಗೆ, ಕಲಾಭಿಮಾನಿಗಳಿಗೆ, ಕಲಾ ಪೋಷಕರಿಗೆ, ಪ್ರತಿಯೊಬ್ಬರಿಗೆ ಕೂಡ ತುಂಬ ಚೆನ್ನಾಗಿ ಗೌರವಿಸ್ತೀನಿ. ಈ ಗೌರವಿಸುವಿಕೆ ಅನ್ನುವಂಥದ್ದು ಪ್ರತಿಯೊಬ್ಬರೂ ಕೂಡ ಅಳವಡಿಸಿಕೊಳ್ಳುವಂತಹ ವಿಷಯ. ಅದರಲ್ಲಿ ಕೂಡ ಸ್ವಲ್ಪ ಜನ ಅಂತ ಇರ್ತಾರೆ, ಯಾ ಪರಮೇಶ್ವರಪ್ಪ ಏನು ಮಾಡಿದ್ದಾನೆ, ಬೇರೆ ಯಾರ ಕಡೆ ಇಸ್ಕೊಂಡು ಕೊಟ್ಟಿದ್ದಾನೆ, ಮತ್ತೊಂದು ರೀತಿ ಮತ್ತೊಂದು ರೀತಿ ಕೂಡ ಮಾತನಾಡುವಂಥವ್ರು ಸಹಜ ಇರ್ತಾರೆ. ಈ ವಿಷಯವಾಗಿ ಈ ವಿಷಯವಾಗಿ ಒಂದೇ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಿಷಯವಾಗಿ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಊರಲ್ಲಿ ಒಂದು ಊರಲ್ಲಿ ಒಂದು ಬಡವರ ಮನೆಯಲ್ಲಿರುವಂತಹ ಒಬ್ಬ ಹುಡುಗ ಸುಂದರವಾದ ಹುಡುಗಿಯನ್ನ ಮದುವೆ ಮಾಡ್ಕೊಂಡು ಬಂದಿರ್ತಾನೆ. ಚೆನ್ನಾಗಿ ಸಂಸಾರ ಸಾಗ್ತಾ ಇರ್ತದೆ. ಚಿದಾನಂದಪ್ಪ, ನಾವು ಸ್ವಲ್ಪ ಒಂದು ಎರಡು ನಿಮಿಷ ಸುಮ್ಮನಿರಪ್ಪ, ಸುಮ್ಮನಿರು, ಒಂದು ಎರಡು ನಿಮಿಷ ಸುಮ್ಮನಿರಣ್ಣ. ಒಂದು ಊರಲ್ಲಿ ಒಂದು ಕುಟುಂಬ, ಬಡ ಕುಟುಂಬ ಇರ್ತದೆ. ಹೊಸ್ದಾಗಿ ಮದುವೆ ಮಾಡಿಕೊಂಡು ಬಂದಿರ್ತಾನೆ. ಕುಟುಂಬ ತುಂಬ ಸುಂದರವಾಗಿರ್ತದೆ, ಹುಡುಗಿ ಕೂಡ ತುಂಬ ಸುಂದರವಾಗಿರ್ತಾಳೆ. ಈ ಸುಂದರ ಮತ್ತು ಸೌಂದರ್ಯ ಅನ್ನುವಂತಹದ್ದು ಶ್ರೀಮಂತರ ಮನೆಯಲ್ಲಿ ಮಾತ್ರ ಇರಬೇಕು, ಬಡವರ ಮನೆಯಲ್ಲಿ ಇರಕೂಡದು ಅಂತ ಏನಿಲ್ಲ. ಸಣ್ಣ ಗುಡಿಸಲಿ ಮನೆಯಲ್ಲಿ ಅಡುಗೆ ಮಾಡಿಕೊಳ್ಳುವುದಕ್ಕೆ ಕೂಡ ಜಾಗ ಇಲ್ಲ. ಮನೆಯಲ್ಲಿ ಊಟ ಮಾಡಿ ಮಲ್ಕೊಳ್ಳುವಂತಹದ್ದು, ಹೊರಗಡೆ ಮೂರು ಗುಂಡು ಕಲ್ಲಿಟ್ಕೊಂಡು ಒಲೆ ಕಲ್ಲಿಟ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡುವಂತಹ ಕುಟುಂಬ. ಆ ಹುಡುಗಿ ಹೊರಗಡೆ ಬಂದು ಅಡುಗೆ ಮಾಡ್ತಾ ಇರಬೇಕಾದ್ರೆ ಪ್ರತಿ ಊರಲ್ಲಿ ಕೂಡ ಕೆಲವು ಜನ ಪೋಖರಿಗಳು ಹೆಚ್ಚಾದರೂ ಇರ್ತಾರಲ್ಲ, ಅಡ್ಡಾಡ್ತಾ ಇರುವಂತಹದ್ದು ಮತ್ತು ಗೇಲಿ ಮಾಡ್ತಾ ಇರುವಂತಹದ್ದು, ತೊಂದರೆ ಕೊಡುವಂತಹದ್ದು ಮಾಡ್ತಾ ಇರ್ತಾರೆ. ಆವಾಗ ಆ ಹುಡುಗ ಅಂತಾನೆ, ಇಲ್ಲ ಈ ಊರಾಗ ಜನ ಸರಿ ಇಲ್ಲ, ನಾವು ಬೇರೆ ಊರಿಗೆ ಇಲ್ಲಿಂದ ಆಲ್ದಳ್ಳಿಗೋ ಹೊನ್ನಳ್ಳಿಗೋ ಹೋಗಿಬಿಡೋಣ ಅಂತಾನೆ.
ಆಯಮ್ಮ ತುಂಬ ಸಾಧ್ವಿ ಮಣಿ, ಆತನ ಮಾತು ಮೀರಂಗಿಲ್ಲ, ಒಳ್ಳೆಯ ಮಿದ್ಲು. ಆಯ್ತಪ್ಪ ನೀನು ಹೆಂಗೆ ಹೇಳಿದ್ರೆ ಹಂಗ ಅಂತ ಹೇಳಿದ್ಲು. ಬೆಳಗ್ಗೆ ಒಂದು ಎತ್ತು ಬಂಡಿ ಕಟ್ಕೊಂಡ್ಬಿಟ್ಟು ಮನೆಯಲ್ಲಿರುವಂತಹ ಎಲ್ಲ ಸಾಮಾನುಗಳನ್ನು ಬಂಡಿಗೆ ಹಾಕ್ಕೊಂಡ್ಬಿಟ್ರು. ಹಾಕ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅವಾಗ ಗಂಡ ಅಂದ, ಎಲ್ಲ ಸಾಮಾನುಗಳನ್ನ ಹಾಕ್ಕೊಂಡಿದೀಯಾ ಅಥವಾ ಇನ್ನೇನಾದರೂ ಉಳಿದಿದ್ದಾವೆ ಅಂತ ಕೇಳಿದೆ ಹೆಂಡ್ತಿಗೆ. ಆ ಹುಡುಗಿ ಹೇಳಿದ್ಲು, ಎಲ್ಲ ಹಾಕ್ಕೊಂಡಿದ್ದೀವಿ, ಆದರೆ ನಾವು ಅಡುಗೆ ಮಾಡುವಂತಹ ಮೂರು ಕಲ್ಲುಗಳು ಅಲ್ಲೇ ಬಿಟ್ಟಿದ್ದೀವಿ, ಆ ಕಲ್ಲುಗಳನ್ನು ನಾವು ಬಂಡೀಲಿ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಲ ಅಮ್ಮ. ಆವಾಗ ಆ ಹುಡುಗ ಹೇಳ್ದ, ಅಲ್ಲ ಕಣೆ, ಆ ಮೂರು ಕಲ್ಲು ನಮಗೆ ಅಲ್ಲಿ ಒಂದಳೆ ಸಿಗೋದಿಲ್ಲ. ಈ ಮೂರು ಕಲ್ಲು ಅಲ್ಲಿ ಇದ್ದಾಗ ಇಲ್ಲಿರುವಂತಹ ಜನಗಳು ಅಲ್ಲಿ ಕೂಡ ಇರ್ತಾರಲ್ಲ. ಪೋಖರಿಗಳು ಅಥವಾ ಹೆಚ್ಚಾದವರು ಅಥವಾ ಗೇಲಿ ಮಾಡೋಂಥವ್ರು ಎಲ್ಲ ಕಡೆ ಇರ್ತಾರೆ. ಹಂಗಾಗಿ ನಾವು ಊರು ಬಿಟ್ಟು ಹೋಗೋದು ಬೇಡ ಅಂತ ಆವಾಗ ಅದು ತೀರ್ಮಾನ ಮಾಡಿಕೊಂಡು ವಾಪಸ್ ಅಲ್ಲೇ ಉಳ್ಕೊಂಡ. ಹಂಗೆ ಎಲ್ಲ ಕಡೆ ನಮ್ಮನ್ನು ಹೊಗಳಬೇಕು ಅಂತ ಏನಿಲ್ಲ. ನಾವು ಹೊಗಳುವಂಥ ಸಾಧನೆ ಕೂಡ ನಾವೇನು ಮಾಡಿಲ್ಲ. ನಾವೆಲ್ಲರೂ ಕೂಡ ನಾವು ನಮ್ಮ ಕುಟುಂಬ ನಮ್ಮ ಸ್ವಾರ್ಥಕ್ಕೆ ಬದುಕ್ತಾ ಇದ್ದೀವಿ. ನಾವೇನು ಕೊಟ್ಟಿವಿ ಸಮಾಜಕ್ಕೆ ಅಂತ ನಮ್ಮನ್ನು ಹೊಗಳಬೇಕು ಜನಗಳು ಅಲ್ವಾ? ಹಂಗಾಗಿ ನಾವು ಹೊಗಳಿಕೆಯನ್ನು ತೆಗಳಿಕೆಯನ್ನು ಸಮಾನವಾಗಿ ಸ್ವೀಕಾರ ಮಾಡ್ಕೊಂಡು ಹೋದಂಥ ಸಂದರ್ಭದಲ್ಲಿ ಹೋದಾಗ ನಮಗೆ ಈ ಸ್ಥಾನ ಮಾನ ಸನ್ಮಾನಗಳು ಸಿಗ್ತವೆ. ಈ ಸ್ಥಾನಮಾನಗಳು ಸಿಕ್ಕಾಗ ನಮಗೆ ಸನ್ಮಾನಗಳಾಗ್ತವೆ. ಈ ಸನ್ಮಾನಗಳಾದಾಗ ನಾವು ಅದನ್ನು ಗೌರವದಿಂದ ಕಾಪಾಡಿಕೊಂಡು ಮತ್ತಷ್ಟು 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 ಬೆಳೆಸಿಕೊಂಡು ಹೋಗುವಂತಹ ಪ್ರಯತ್ನವನ್ನು ಮಾಡಬೇಕನ್ನ ಎಲ್ಲರಿಗೆ ಧನ್ಯವಾದಗಳು ಮತ್ತು ಕೃತಜ್ಞತೆಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಅದಕ್ಕೆ ನಾಟಕ ಏನಿದೆಲ್ಲ ಇಡೀ ನನಗೆ ಗೊತ್ತ ದೇಶಾದ್ಯಂತ ನೋಡಿದರೂ ಕೂಡ ರಾತ್ರಿ ಎಂಟು ಗಂಟೆಗೆ ಆರಂಭವಾದಂತಹ ನಾಟಕ ಬೆಳಗ್ಗೆ ಎಂಟು ಗಂಟೆವರೆಗೆ ನಡೆಯುತ್ತದೆ ಅಂದರೆ ಅದು ಕೇವಲ ಬಯಲಾಟ ಮಾತ್ರ. ಇದು ಬಿಟ್ಟರೆ ಯಾವ ಆಟಗಳು ಕೂಡ ತಾಸು ಎರಡು ತಾಸು ಮೂರು ತಾಸುಗಿಂತ ಜಾಸ್ತಿ ನಡೆಯೋದಿಲ್ಲ. ಅಂದರೆ ಈ ಒಂದು ಬಯಲಾಟಕ್ಕೆ ಎಷ್ಟು ಅಭಿಮಾನಿಗಳಿರಬೇಕು, ಇದರಲ್ಲಿ ಎಷ್ಟು ತೂಕ ಇರಬೇಕು ಅನ್ನುವಂತಹದ್ದು ನಮಗೆ ಅರ್ಥ ಆಗ್ತದೆ. ಹಂಗಾಗಿ ಇದನ್ನೆಲ್ಲರೂ ಕೂಡ ಗೌರವದಿಂದ ಭಕ್ತಿಯಿಂದ ನಮ್ಮ ಬಂಡೆಟ್ಟಿಗೆ ಹೆಸರು ತರುವಂತಹ, ಎಲ್ಲಿ ಗದ್ದಲ ಗಲಾಟೆ ಮಾಡ್ದಂಗೆ ಸಣ್ಣ ಪುಟ್ಟ ತಪ್ಪು ಒಪ್ಪುಗಳನ್ನು ಸುಧಾರಿಸಿಕೊಂಡು ಹೋಗುವಂತಹ ಪ್ರಯತ್ನವನ್ನು ತಾವೆಲ್ಲರೂ ಕೂಡ ಮಾಡಬೇಕಂತೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಧನ್ಯವಾದಗಳು. ಎಲ್ಲ ಸಾರಥಿ
ಸ್ವಾಮಿ,
ಈ ಸುಂದರವಾದ ಭೂಮಂಡಲವನ್ನೆಲ್ಲ ತಿರುಗಿ ಹೆಸರಾಂತ ರಾಜ ಮಹಾರಾಜರಲ್ಲಿಗೆ ಹೋಗಿ ಎನ್ನ ಮಗನಾದ ಮನ್ಮಥನಿಗೆ ಸರಿ ಒಪ್ಪುವಂತಹ ಸುಂದರಿಯರ ಚಿತ್ರಪಟಗಳನ್ನು ತರಿಸುವಂತವನಾಗು ಸಾರಥಿ, ಹೋಗು ನೀ ಜಾಗೃತಿ.
ಹಾ ಹಾ ನಿಮ್ಮ ಇಷ್ಟಂತಾಗಲು ಸ್ವಾಮಿ, ಸಜ್ಜನ ಪ್ರೇಮಿ.
ಓ ದೇವಾ, ಎಲ್ಲ ಲೋಕಗಳನ್ನು ತಿರುಗಿ ಬಂದರೂ ನಿನ್ನ ಮಗನಿಗೆ ಸರಿಯಾದ ಕನ್ಯೆಯು ದೊರೆಯಲಿಲ್ಲ. ಅದಕ್ಕೆ ಮುಂದೇನು ಗತಿ ದೇವ ದಿವ್ಯ ಪ್ರಭಾವ?
ಎಲ್ಲ ಆಚಾರನೆ, ಇದೆಂತಹ ವಿಪರ್ಯಾಸ!
ದೇ ಹಾ
ರುಕ್ಮಿಣಿಯ ಕೂಡ ಯಾತಕ್ಕೆ ಪಂಥವನ್ನು ಮಾಡಿದೆನೋ ಏನೋ? ನಾನು ಇದುವರೆಗೂ ಒಬ್ಬರ ಕೈಗೆ ಸಿಕ್ಕವನಲ್ಲ, ಮತ್ತೊಬ್ಬರಿಂದ ಹೇಳಿಸಿಕೊಂಡವನೂ ಅಲ್ಲ. ಹಗ್ಗವನ್ನು ಕೊಟ್ಟು ಕೈ ಕಟ್ಟಿಸಿಕೊಂಡಂತಾಯಿತು. ಎಲ್ಲ ಸಾರಥಿ, ನನ್ನಿಂದಾಗದ ಈ ಕಾರ್ಯವನ್ನು ಎನ್ನ ನೆರವೇರಿಸುವುದಕ್ಕಾಗಿ ಎನ್ನ ಸಹೋದರಿಯಾದ ದ್ರೌಪದಿಯನ್ನು ಕರೆಯುವೆನು.
ದೇವ,
ಅಮ್ಮ ದ್ರುಪದ ನಂದಿನಿ, ಎಲ್ಲಿದ್ದರೂ ಬಾರಮ್ಮ ನೀ ಬೇಗನೆ.
ಆಹಾ, ಇದೇನು ಆಶ್ಚರ್ಯ! ಇಂಥ ಮಧ್ಯರಾತ್ರಿಯಲ್ಲಿ ನನ್ನಣ್ಣನಾದ ಶ್ರೀಕೃಷ್ಣನು ನನ್ನನ್ನು ಸ್ವಪ್ನದಲ್ಲಿ ಕೂಗಿ ಕರೆದ ಕಾರಣವೇನಿರಬಹುದು? ಅಣ್ಣಯ್ಯ, ಅಂದು ಭಂಡನಾದ ದುಶಾಸನನು ಎನ್ನ ಸೀರೆಯನ್ನು ಸೆಳೆಯುವಾಗ ನನಗೆ ಅಕ್ಷಯವಾಗಲೆಂದು ವರವನ್ನು ಕರುಣಿಸಿದೆ. ಈ ಸಮಯದಲ್ಲಿ ನಾನು ಬರದಿದ್ದರೆ ನಾನಿದ್ದು ಪ್ರಯೋಜನವೇನು? ಕಾಂತ, ಬೇಗನೆ ಏಳು ಏಳು ನನಗೆ ಅಪ್ಪಣೆಯನ್ನು ದಯಪಾಲಿಸು. ದ್ವಾರಕ್ಕಿಲಿರುವ ಅಣ್ಣನು ಏನೋ ಒಂದು ಕಾರ್ಯನಿಮಿತ್ತವಾಗಿ ನನ್ನನ್ನು ಸ್ವಪ್ನದಲ್ಲಿ ಕೂಗಿ ಕರೆದಂತಾಯಿತು. ಬೇಗನೆ ಏಳು, ನನಗೆ ಅಪ್ಪಣೆಯನ್ನು ದಯಪಾಲಿಸು. ಅಯ್ಯೋ, ಈಗ ನಾನೇನು ಮಾಡಲಿ? ಕಾಂತನಿಗೆ ಸಂಪೂರ್ಣವಾಗಿ ನಿದ್ರೆ ಹತ್ತಿರುವುದು. ನಿದ್ರೆ ಭಂಗ ಮಾಡಿದರೆ ಸದ್ಯಕ್ಕೆ ದೋಷ ಬರುವುದೋ ಏನೋ? ಹೇಳದೆ ಕೇಳದೆ ಹೋದರೆ ಮುಂದೆ ಎಂಥ ಆಪತ್ತು ಕಾದು ಕುಳಿತಿದೆಯೋ ಏನೋ? ಅಣ್ಣನಾದ ಶ್ರೀಹರಿ, ಕಾಂತನನ್ನು ಹಾಸಿಗೆಯಲ್ಲಿ ತೊರೆದು ಬರುವೆನು. ಈ ದೋಷ ನಿನ್ನದಲ್ಲದೆ ನನ್ನ ಕಡೆ ತಪ್ಪೇನಿಲ್ಲ. ಭಕ್ತೋದ್ಧಾರ ಬರುವೆನು ನಿನ್ನ ಹತ್ತಿರ. ಆಹಾ, ಇದೇನು ಆಶ್ಚರ್ಯ! ನನ್ನಣ್ಣನು ಮಾತನಾಡದೆ ಮೌನದಿಂದಿರಲು ಕಾರಣವೇನಿರಬಹುದು? ಸ್ವಪ್ನದಲ್ಲಿ ನನ್ನನ್ನು ಕೂಗಿ ಕರೆದ ಕಾರಣವೇನು ಶ್ರೀಪತಿ? ತಿಳಿಸು ನಿನ್ನ ಸಂಗತಿ.
ಸಹೋದರಿ ಲಾಲಿಸೆನ್ನಯ ನುಡಿಯ, ತಿಳಿಸುವೆ ನಿನಗೆ ವಿಷಯ. ಅಮ್ಮ ಸಹೋದರಿ, ಚೆನ್ನಾಗಿ ಕೇಳು.
ಅಣ್ಣ ಶ್ರೀಹರಿ, ಚೆನ್ನಾಗಿ ಹೇಳು.
ಸಹೋದರಿ ಲಾಲಿಸೆನ್ನಯ ನುಡಿಯ, ತಿಳಿಸುವೆ ನಿನಗೆ ವಿಷಯ. ಎನ್ನಯ ಆಸೆಯ ಎನ್ನಯ ಆಸೆಯ ನೆರವೇರಿಸುವೆಯ, ಬಂದಿದೆ ನಿನಗಿಂತ ಸಮಯ, ಬಂದಿದೆ ನಿನಗಿಂತ ಸಮಯ, ಮಾಡುವೆ ನೀನೀ ಕಾರ್ಯ. ಅಮ್ಮ ಸಹೋದರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಅಣ್ಣಯ್ಯ.
ದೇಶವ ತಿರುಗಿದೆ ಕನ್ಯೆಯ ಹುಡುಕಿದೆ, ದೇಶವ ತಿರುಗಿದೆ ಕನ್ಯೆಯ ಹುಡುಕಿದೆ, ದೇಶವ ತಿರುಗಿದೆ ಕನ್ಯೆಯ ಹುಡುಕಿದೆ, ಎನ್ನಯ ಮಾತನು ನಡೆಸದೆ ಹೋದೆ ಸತಿ ರುಕ್ಮಿಣಿಗೆ. ಸತಿ ರುಕ್ಮಿಣಿಗೆ ಮಾತನು ಕೊಟ್ಟು ನಡೆಸದೆ ನಾನೋದೆ, ನಡೆಸುವಳೆಂದು ನಿನ್ನ ಕರೆದೆ, ನಡೆಸುವಳೆಂದು ನಿನಗೇಳಿದೆ ಸಹೋದರಿ. ಲಾಲಿಸನ್ನಯ ನುಡಿಯ ತಿಳಿಸುವೆ ನಿನಗೆ ವಿಷಯ. ಅಮ್ಮ ಸಹೋದರಿ,
ಅಣ್ಣ ಶ್ರೀಹರಿ,
ಎನ್ನ ಘನತರ ಚಿಂತೆಯನ್ನು ಏನೆಂದು ಹೇಳಲಿ?
ಅದೇನು ಅಣ್ಣಯ್ಯ?
ಮಗನಾದ ಮನ್ಮಥನ ಲಗ್ನವನ್ನು ಎಂಟು ದಿನಗಳೊಳಗೆ ಮಾಡುತ್ತೇನೆಂದು ರುಕ್ಮಿಣಿಗೆ ವಚನವನ್ನು ಕೊಟ್ಟು ಅನೇಕ ದೇಶಗಳು ತಿರುಗಿದರೂ ಮಗನಿಗೆ ಸರಿಯಾದ ಕನ್ಯೆ ದೊರೆಯಲಿಲ್ಲ. ನನ್ನಿಂದಾಗದ ಈ ಕಾರ್ಯವನ್ನು ನೀನು ನೆರವೇರಿಸಿ ನಮ್ಮ ಮನದ ಭಾರವನ್ನು ಇಳಿಸುವಂತವಳಾಗು ತಂಗಿ ಮಂಗಳಾಂಗಿ.
ಅಣ್ಣಯ್ಯ, ಇದು ಯಾವ ದೊಡ್ಡ ಕಾರ್ಯವೆಂದು ಚಿಂತೆಯನ್ನು ಮಾಡುವೆ.
ಸಹೋದರಿ, ನನಗೆ ದೊಡ್ಡ ಕಾರ್ಯವೇ ಆಗಿರುವುದು ಸಹೋದರಿ.
ಚಿಂತೆಯನ್ನು ಬಿಡು, ಧೈರ್ಯವನ್ನು ತೊಡು.
ಮ
ಶ್ರೀಹರಿ
ಅಮ್ಮ ಸಹೋದರಿ, ಅದೇನು ಚೆನ್ನಾಗಿ ಹೇಳು.
ಹೇಳುವೆನು ಕೇಳು. ಜಲ ಜಾತನಯನ ಕಳುಹಿಸೋ ಎನ್ನ, ಜಲ ಜಾತನಯನ ಕಳುಹಿಸೋ ಎನ್ನ, ಈ ರಾತ್ರಿಯು ಪೋಗೆ ಮದನಿಗೆ ಕನ್ಯೆಯ. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಸಹೋದರಿ, ಚೆನ್ನಾಗಿ ಹೇಳು.
ಈ ರಾತ್ರಿಯೋ ಪೋಗೆ ಮದನಿಗೆ ಕನ್ಯೆಯ ಮುದದಲ್ಲಿ ತರುವೇನು ಅಣ್ಣನೇ ಕೇಳು. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಸಹೋದರಿ, ಚೆನ್ನಾಗಿ ಹೇಳು.
ಮುದದಲ್ಲಿ ತರುವೇನು ಅಣ್ಣನೇ ಕೇಳು. ಜಲ ಜಾತನಯನ ಕಳುಹಿಸೋ ಎನ್ನ, ಜಲ ಜಾತನಯನ, ಜಲ ಜಾತನಯನ, ಜಲ ಜಾತ ನಯನ. ಅಣ್ಣಯ್ಯ, ಇದು ಯಾವ ದೊಡ್ಡ ಕಾರ್ಯವೆಂದು ನೀನು ಚಿಂತೆಯನ್ನು ಮಾಡುವೆ.
ಸಹೋದರಿ, ಹಾ
ಚಿಂತೆಯನ್ನು ಬಿಡು, ಧೈರ್ಯವನ್ನು ತೊಡು. ಶ್ರೀಹರಿ,
ಮನೋ ಸಹೋದರಿ,
ಈ ರಾತ್ರಿ ಬೆಳಗಾಗೋದ್ರೊಳಗಾಗಿ ಎನ್ನ ಅಳಿಯನಾದ ಮನ್ಮಥನಿಗೆ ನಾನು ಕನ್ಯೆಯನ್ನು ಗೊತ್ತು ಮಾಡಿಕೊಂಡು ಬರುವೆನು. ನೀನು ಚಿಂತೆಯನ್ನು ಬಿಟ್ಟು ಬಿಡು ಅಣ್ಣ ರಾಜಾಗ್ರಗಣ್ಯ.
ಅಮ್ಮ ಸಹೋದರಿ, ನಿನ್ನಂತಹ ಧೈರ್ಯಶಾಲಿಯಂ ನಾನು ಇದುವರೆಗೂ ಎಲ್ಲಿಯೂ ನೋಡಲಿಲ್ಲ.
ಅಣ್ಣ ಶ್ರೀಹರಿ,
ಅಮ್ಮ ಸಹೋದರಿ, ಹಿಡಿದುಕೋ ಚಂದ್ರಾಯುಧ, ತೆಗೆದುಕೋ ಸರ್ವಶಸ್ತ್ರಗಳಂ, ಧರಿಸಿಕೋ ರಕ್ಷಣಾ ಕವಚವನ್ನು.
ಅಣ್ಣ ಶ್ರೀಹರಿ,
ನಾಳೆ ಒಂದೇ ದಿವಸ ಮಾತ್ರ ಉಳಿದಿರುವುದು. ಈ ಕಾರ್ಯವನ್ನು ಯಶಸ್ವಿಯಾಗಿ ಪೂರೈಸಿಕೊಂಡು ಬಾರಮ್ಮ ಸಹೋದರಿ.
ಶ್ರೀಹರಿ ಹೇಳುವೆನೆ ಕೇಳು.
ಸಹೋದರಿ, ಅದು ಏನು ಚೆನ್ನಾಗಿ ಹೇಳು.
ಮದನ ಜೇನಕ ನಿನ್ನ ಸುತ ಮದನಿಗೆ ಕನ್ಯಾ. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಸಹೋದರಿ, ಚೆನ್ನಾಗಿ ಹೇಳು.
ಮದನ ಜನಕ ನಿನ್ನ ಸುತ ಮದ ನೀಗೆ ಕನ್ಯಾ ವಿಧ ವಿಧ ಹುಡುಕಿನ ತರುವೆನು ಅಣ್ಣ ಅಣ್ಣಯ್ಯ, ಚೆನ್ನಾಗಿ ಕೇಳು.
ಸಹೋದರಿ, ಚೆನ್ನಾಗಿ ಹೇಳು.
ವಿಧ ವಿಧ ಹುಡುಕಿನ ತರುವೆನು ಅಣ್ಣ, ಜಲ ಜಾತನಯನ ಕಳುಹಿಸೋ ಎನ್ನ, ಜಲ ಜಾತನಯನ, ಜಲ ಜಾತನಯನ, ಜಲ ಜಾತ ನಯನ. ಅಣ್ಣಯ್ಯ, ನೀನು ಎಷ್ಟು ಮಾತ್ರಕ್ಕೂ ಚಿಂತೆಯನ್ನು ಮಾಡಬೇಡ.
ಸಹೋದರಿ, ಹಾ
ನಾನು ಈಗಲೇ ಹೋಗಿ ಎನ್ನ ಅಳಿಯನಾದ ಮನ್ಮಥನಿಗೆ ನಾನು ಕನ್ಯೆಯನ್ನು ಗೊತ್ತು ಮಾಡಿಕೊಂಡು ಬರುವೆನು. ನೀನು ಚಿಂತೆಯನ್ನು ಬಿಟ್ಟು ಬಿಡು ಅಣ್ಣ ರಾಜಾಗ್ರಗಣ್ಯ.
ಸಹೋದರಿ, ಚೆನ್ನಾಗಿ ಕೇಳು.
ಅಣ್ಣ ಶ್ರೀಹರಿ, ಚೆನ್ನಾಗಿ ಹೇಳು.
ಹ್ಮ್ ಪಾಂಡವರ ಪ್ರಾಣ ಸತಿ ಬ್ರಹ್ಮ ದ್ರೌಪದಿ ಹ್ಮ್ ಪಾಂಡವರ ಪ್ರಾಣ ಸತಿ ಬಾರಮ್ಮ ದ್ರೌಪದಿ, ಶುಭ ಕಾರ್ಯ ಮಾಡಲೆಂದು ನಿನ್ನನು ನಾ ಕೂಗಿದೆ, ನಿನ್ನನು ನಾ ಕರೆಸಿದೆ, ಪಾಂಡವರ ಪ್ರಾಣ ಸತಿ. ಸಹೋದರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಅಣ್ಣಯ್ಯ.
ಆ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಕರ್ತನು ನಾನು, ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಕರ್ತನು ನಾನು, ಭಕ್ತ ರಕ್ಷಮಣಿ ಎಂದು ಹೆಸರು ಪಡೆದ ನಾನು, ಎನ್ನ ಮಗನಿಗೆ ಕನ್ಯಾ ನೋಡಲಾರೆದೋದೆನೋ ನೋಡಲಾರೆದೋದೆನೋ. ಅಮ್ಮ ಸಹೋದರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಅಣ್ಣಯ್ಯ.
ಎನ್ನ ಮಗನಿ ಎನ್ನ ಮಗನಿಗೆ ಕನ್ಯಾ ದೋದೆನು ನೋಡಲಾರೆ ದೋದೆನು, ಈ ಕಾರ್ಯವು ನಡೆಸಲೆಂದು ನಿನ್ನ ನಾನು ಕರೆದೆನು. ಅಮ್ಮ ಸಹೋದರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಅಣ್ಣಯ್ಯ,
ಈ ಕಾರ್ಯವು ನಡೆಸಲೆಂದು ನಿನ್ನ ನಾನು ಕರೆದೆನು, ಶ್ರೇಷ್ಠವಾದ ಕನ್ಯೆ ತಂದು ಬಿಡಿಸು ನನ್ನ ಚಿಂತೆಯನು. ಅಮ್ಮ ಸಹೋದರಿ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ಅಣ್ಣಯ್ಯ.
ಶ್ರೇಷ್ಠವಾದ ಕನ್ಯೆ ತಂದು ಬಿಡಿಸು ನನ್ನ ಚಿಂತೆಯನು, ಅಳಿಸು ನನ್ನ ಚಿಂತೆಯನು. ಪಾಂಡವರ ಪ್ರಾಣ ಸತಿ ಬಾರಮ್ಮ ದ್ರೌಪದಿ, ಶುಭ ಕಾರ್ಯ ಮಾಡಲೆಂದು ನಿನ್ನನು ನಾ ಕೂಗಿದೆ, ನಿನ್ನನು ನಾ ಕರೆಸಿದೆ, ಪಾಂಡವರ ಪ್ರಾಣ ಸತಿ. ಅಮ್ಮ ಪಾಂಡವರ ಪ್ರಾಣಸತಿ,
ಅಣ್ಣ ಶ್ರೀಪತಿ,
ನಿನ್ನ ಸನ್ನುತ ವಚನವನ್ನು ಕೇಳಿ ಎನ್ನ ಮನಕ್ಕೆ ಬಹು ಸಂತೋಷವಾಯಿತು. ನೀನು ಹೋಗುವ ಕಾರ್ಯವು ಶ್ರೀ ಅಮರೇಶನು ನಡೆಸಿಕೊಡುವೆನು. ಹೋಗಿ ಬಾರಮ್ಮ ಸಹೋದರಿ, ಪಂಚ ಪಾಂಡವರ ಮನೋಹರಿ.
ಕಮಲ್ ರಾಜನ್ ರೆಡಿ ಮಾಡ್ರಪ್ಪ.
ಅಣ್ಣಯ್ಯ ಹೇಳುವೆನೆ ಕೇಳು.
ಸಹೋದರಿ, ಚೆನ್ನಾಗಿ ಕೇಳು, ಹೇಳು.
ಮದನ ಜನಕ ನಿನ್ನ ಸುತ ಮದನಿಗೆ ಕನ್ಯಾ. ಅಣ್ಣಯ್ಯ ಚೆನ್ನಾಗಿ ಕೇಳು.
ಸಹೋದರಿ, ಚೆನ್ನಾಗಿ ಹೇಳು.
ಮದನ ಜನಕ ನಿನ್ನ ಸುತ ಮದನಿಗೆ ಕನ್ಯಾ ವಿಧ ವಿಧ ಹುಡುಕಿನ ತರುವೆನು ಅಣ್ಣ. ಅಣ್ಣಯ್ಯ ಚೆನ್ನಾಗಿ ಕೇಳು.
ತಂಗಿ, ಚೆನ್ನಾಗಿ ಹೇಳು.
ವಿಧ ವಿಧ ಹುಡುಕಿನ ತರುವೆನು ಅಣ್ಣ ಜಲ ಜಾತನಯನ ಕಳುಹಿಸೋ ಎನ್ನ ಜಲ ಜಾತನಯನ ಜಲ ಜಾತನಯನ ಜಲ ಜಾತ ನಯನ. ಅಣ್ಣಯ್ಯ, ನಿನ್ನ ಅಂತಃಕರಣವು ಪರಿಪೂರ್ಣ ಎನ್ನ ಮೇಲೆ ಇರಲಿ.
ಸಹೋದರಿ, ಹಾ
ನಾನು ಈಗಲೇ ಹೋಗಿ ಎನ್ನ ಅಳಿಯನಾದ ಮನ್ಮಥನಿಗೆ ಕನ್ಯೆಯನ್ನು ಗೊತ್ತು ಮಾಡಿಕೊಂಡು ಬರುವೆನು.
ಹಾ
ನೀನು ಚಿಂತೆಯನ್ನು ಬಿಟ್ಟು ಬಿಡು ಅಣ್ಣ ರಾಜಾಗ್ರಗಣ್ಯ.
ಅಮ್ಮ ಲೋಕೈಕ ಸುಂದರಿಯಾದ ಸಹೋದರಿ, ನಿನ್ನ ರೂಪವನ್ನು ನೋಡಿ ಪರರಾಜರು
ಶ್ರೀಹರಿ,
ಕಮಲ್ ರಾಜ
ನಿತ್ತರಿಸಲಾರದೆ ನಿನಗೇನಾದರೂ ಅಪಾಯಗೊಳಿಸಬಹುದು.
ಕರ್ಕೊಂಬರ್ರಿ
ಆದ್ದರಿಂದ ನಿನ್ನ ಕಂಡಾಕ್ಷಣವೇ ಮಂಡಲಾಧಿಪರ ಎದೆಗುಂಡಿಗೆಗಳು ಬಿರ್ರನೆ ಬಿರಿಯುವಂತೆ ನಿನ್ನ ಮುಖದೋಳು ಭಯಂಕರ ರೂಪವನ್ನು ಅಳವಡಿಸಿರುವೆ. ಎಡಬಲಕ್ಕೆ ಬಿಲ್ ಬಾಣಗಳನ್ನು ನೇಮಿಸಿರುವೆ. ತಡ ಮಾಡದೆ ಶ್ರೀ ಅಮರೇಶನ ಪಾದಗಳನ್ನು ಸ್ಮರಿಸುತ್ತಾ ತೆರಳುವಂತವಳಾಗು ದ್ರುಪದ ನಂದಿನಿ.
ಕಮಲ್ ರಾಜ,
ಹೋಗು ನೀ ಬೇಗನೆ.
ಅಣ್ಣಯ್ಯ, ಶ್ರೀ ಅಮರೇಶ್ವರನನ್ನು ಮನದೋಳು ಧ್ಯಾನಿಸುತ್ತಾ ನಾನು ಈಗಲೇ ಹೋಗಿ ಎನ್ನ ಅಳಿಯನಾದ ಮನ್ಮಥನಿಗೆ ಕನ್ಯೆಯನ್ನು ಗೊತ್ತು ಮಾಡಿಕೊಂಡು ಬರುವೆನು.
ಸಹೋದರಿ,
ನನಗೆ ಅಪ್ಪಣೆಯನ್ನು ದಯಪಾಲಿಸು ಅಣ್ಣ.
ನೀ ನೀನು ಹೋಗುವ ಕಾರ್ಯದಲ್ಲಿ ನಿನಗೆ ಜಯವಾಗಲೆಂದು ಹಾರೈಸುತ್ತೀನಿ. ಹೋಗಿ ಬಾರಮ್ಮ ಸಹೋದರಿ.
ಕಮಲ್ ರಾಜ, ಕಮಲ್ ರಾಜ, ಅರ್ಜೆಂಟ ಬರೋ ಕಮಲ್ ರಾಜ.
ಒಳ್ಳೆ ನೋಡು ಬ್ಯಾಟೆ ನನ್ನು ಮಾರಿ, ನಾನು ಮೈ ಮರೆತು ಕುಂತಾಗ ನೀನಗು ಬ್ಯಾಟೆ ನನ್ನ ನೋಡಿ. ಕೆಂಪನ ಗಲ್ಲದ ಪೋರಿ, ಒಳ್ಳೆ ನೋಡು ಬ್ಯಾಟೆ ನನ್ನು ಮಾರಿ, ನಾನು ಮೈ ಮರೆತು ಕುಂತಾಗ ನೀನಗು ಬ್ಯಾಟೆ ನನ್ನ ನೋಡಿ. ಡ್ರೈವರು ಮಾವ ನೀ ನನ್ನ ಜೀವ, ನಿನ್ನ ಮ್ಯಾಲ ಕಂಡೆನೆ ಕನಸ. ಡ್ರೈವರು ಮಾವ ನೀ ನನ್ನ ಜೀವ, ನಿನ್ನ ಮ್ಯಾಲ ಕಂಡೆನೆ ಕನಸ, ನಿನ್ನ ಬಿಟ್ಟು ನಾನ್ಯಂಗ ಇರಲಿ ಕೆಂಪನ ಗಲ್ಲದ ಪೋರಿ.
ಹಲೋ ಗಿಳಿದಗ ತತ್ತೊಂದಿಗಿದಿಗಿದ ಗಿಡಿದಗದಾದ ಗಿಡಿದಗದ ಗಿಡಿದಗ ತಿತ್ತಗದಿಗಿಣಾಥ ಹಿತ್ತಗದಿಗಿಣಾಥ ಹಿತ್ತಗದಿ ಇರತ್ತೆನ್ನ ಧಿತ್ತ ಪೈದ ತಿತ್ತ ದೀದ ಇದ ದಿಗಿ ಜಂಬ ಜಂಬ
ಹರೇ
ದಿತ್ತೈಧಯ ಇರಥಂಗಂ ದಿತ್ತೈದಯ ದಿತ್ತ ತೈದ ದಿತ್ತ
ಭಲೇ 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 ಆಳಬ
ತಜ್ಜಂ ದಜಂ ದದಿ ವಿಧಿ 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 ವಿಧಿತ್ತ the ದೈತದ್ರಿಗೆ ಜಂ ದ ಜಂ ದ ದಿತ್ತ ಲಾಂಗ ದಗ ದದಿಗಿನ್ನ ತೋಂ ದಗ ದಿತ್ತ ದಿತ್ತೈದಯ.
ಹಾ ಹೇ ಯಾಕ ಮಾಡತಿದ್ದಿ ಧಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೇನೆ ಬಾ, ಟಿಂಗರ ಬಿಲ್ಲಿ ನಾನು ನೀನು ಜೋಡಿಯಾಗೋಣ ಬಾ. ಏ ಹುಡುಗಿ ಹಿಂಗ್ಯಾಕ ಮಾಡತಿದ್ದಿ ಧಿಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೇನೆ ಬಾ, ಟಿಂಗರ ಬಿಲ್ಲಿ ನಾನು ನೀನು ಜೋಡಿಯಾಗೋಣ ಬಾ. ಹುಡುಗಿ ನಿನ್ನ ರೂಪ ನೋಡಿ ಐಶ್ವರ್ಯ ನೆನಪಿ ಬರ್ತಾಳ, ಹುಡುಗಿ ನಿನ್ನ ತುಟಿಯ ನೋಡಿ ಮಾಲಾಶ್ರೀ ನೆನಪಿ ಬರ್ತಾಳ. ಏ ಹುಡುಗಿ ಹಿಂಗ್ಯಾಕ ಮಾಡದಿದ್ದಿ ಧೀಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೇನೆ ಬಾ, ಟಿಂಗರ ಬಿಲ್ಲಿ ನಾನು ನೀನು ಜೋಡಿಯಾಗೋಣ ಬಾ.